ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
R ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ರಾಯಬಾಗ್ ತಾಲೂಕಾ ಆಸ್ಪತ್ರೆಗೆ ಕರವೇ ಕಾರ್ಯಕರ್ತರಿಂದ ಮೇಜರ್ ಸರ್ಜರಿ. ಇಲ್ಲಿಯವರೆಗೂ ರಾಯಬಾಗ್ ತಾಲೂಕಾ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ, ಮೂಲ ಸೌಕರ್ಯ ಸಿಗದೆ ಬೇರೆ ತಾಲೂಕಿಗೆ ಹೋಗ್ತಾ ಇರುವ ಗರ್ಭಿಣಿಯರು, ವಯೋವೃದ್ಧರು ಮತ್ತು ಮಕ್ಕಳು. ತಾಲೂಕಾ ರಕ್ಷಣಾ ವೇದಿಕೆಯ ಶಿವರಾಮೇಗೌಡರ ಬಣ ಎಲ್ಲವನ್ನು ಗಮನಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಿರಂತರ ಹೋರಾಟ ಮಾಡಿ ಸೋನೋಗ್ರಫಿ, ಡೆಲಿವರಿ, ಸಿಸರಿನ್, ವೈದ್ಯಕೀಯ ಕೊರತೆ ಇವೆಲ್ಲವೂ ನಮ್ಮ ತಾಲೂಕಾ ಆಸ್ಪತ್ರೆಯಲ್ಲಿ ಆಗಬೇಕು ಎಂದು ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ರಾಯಬಾಗ್ ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರ್ತ ಇರ್ಫಾನ್ ತಾಂಬೋಳಿ, ತಾಲೂಕಾ ಉಪಾಧ್ಯಕ್ಷರು ಮಹಾಂತೇಶ್ ದೊಡ್ಮನಿ, ತಾಲೂಕಾ ಉಪಾಧ್ಯಕ್ಷರು ಮೆಹಬೂಬ್ ತಾಂಬೋಳಿ, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ರಂಜಾನ್ ನದಾಫ್, ತಾಲೂಕಾ ಸಂಚಾಲಕರು ಮಶೀನ್ ಅತ್ತಾರ್ ಹಾಗೂ ಮೆಕಳಿ ಘಟಕದ ಅಧ್ಯಕ್ಷರು ಹನುಮಂತ ದಾಸರ್, ಮೂಡಲಗಿ ಘಟಕದ ಅಧ್ಯಕ್ಷರು ಮುತ್ತಪ್ಪ ಯಾದವಾಡ್ ಹಾಗೂ ಫಿರೋಜ್ ನವಾಜ್ ಜೊತೆಗೆ ಶಫೀರ್ ಡಾಂಗೆ ಇದ್ದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಹೋರಾಟ ಮಾಡಿ ಬಡವರಿಗೆ ಮೂಲ ಸೌಕರ್ಯ ಒದಗಿಸಿಕೊಟ್ಟರು.
ಬಂದಿಲ್ಲ, ಪೋಸ್ಟಿಂಗ್ ಯಾರು ಆಗಲಿಲ್ಲ.
ಪೋಸ್ಟಿಂಗ್ ಯಾವಾಗ ಆಗಲ್ಲ ಸರ್ ನಿಮ್ಗೆ ಬಿಟ್ರೆ?
ಏನಿದ್ರೆ ಸರ್, ಇನ್ನೊಬ್ರು ಯಾರು ಬಂದ್ರೆ ರಿಲೀವ್ ಮಾಡ್ತಾರೆ.
ಇಲ್ಲೆಲ್ಲ ಮೇಂಟೆನೆನ್ಸ್ ಎಲ್ಲರೂ ನಮಸ್ಕಾರ. ಇವತ್ತು ನಾವು ಇರ್ಫಾನ್ ರಶೀದ್ ತಾಂಬೋಳಿ, ಶಿವರಾಮೇಗೌಡ ಬನ, ರಾಯಬಾಗ್ ತಾಲೂಕು ಅಧ್ಯಕ್ಷರು. ರಾಯಬಾಗ್ ನಗರದಲ್ಲಿ ಸುಮಾರು 29,000 ಜನಸಂಖ್ಯೆ ಇರುವಂಥ ನಮ್ಮ ನಗರ. ಆದರೆ ರಾಯಬಾಗ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 50ರಿಂದ 100 ಬೆಡ್ಗಳು ಇರುವಂಥ ಸಾರ್ವಜನಿಕ ಆಸ್ಪತ್ರೆ. ಇಲ್ಲಿ ಹಲವಾರು ವರ್ಷ ಆಯಿತು, ಕನಿಷ್ಠ 5-6 ವರ್ಷ ಆಯಿತು, ಇಲ್ಲಿ ಯಾವುದೇ ಥರ ಗೈನಲಾಜಿಕ್ ಡಾಕ್ಟರ್ಗಳನ್ನು ಇಲ್ಲಾಗಿದ್ರು, ವೈದ್ಯರು ಇಲ್ಲಾಗಿದ್ರು. ಯಾವುದೋ ಚೆಕಪ್ ಮಾಡೋದಾಗಲಿ, ಡೆಲಿವರಿ ಮಾಡೋದಾಗಲಿ, ಸೋನೋಗ್ರಾಫ್ ಮಾಡೋದಾಗಲಿ. ಅದರ ಜೊತೆ ರಾಯಬಾಗ್ನಲ್ಲಿ ಸ್ಕ್ಯಾನಿಂಗ್ ಮಾಡುವ ಮಷೀನ 2 ವರ್ಷ ಆಯಿತು ಬಂದು. ಆದರೆ ಯಾರೂ ಗೈನಲಾಜಿಕ್ ಇಲ್ಲಿ ಬರಲ್ಲ ಕಾರಣ ಹಲವಾರು ಜನರಿಗೆ ತೊಂದರೆ ಆಗತ್ತಿತ್ತು. ಅದ ಕಾರಣ ಹೊರಗಡೆ ಹೋಗಿ, ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ 2,000, 3,000 ಈ ಥರ ದುಡ್ಡುಗಳನ್ನು ಕೊಟ್ಟು ಸ್ಕ್ಯಾನಿಂಗ್, ಸೋನೋಗ್ರಾಫನ್ನು ಮಾಡ್ಕೊತ ಬಂದಿದ್ದರು. ಆದರೆ ಈ ವಿಷಯ ನಮಗೆ ಗಮನಕ್ಕೆ ಬಂದಾಗ ನಾವು ರಕ್ಷಣಾ ವೇದಿಕೆಯವರು ಟೀಮ್ ಹಾಸ್ಪಿಟಲ್ಗೆ ನಾವು ವಿಸಿಟ್ ಮಾಡಿದಾಗ ಈ ಎಲ್ಲ ವಿಷಯ ಗೊತ್ತಾಯಿತು. ಆ ನಂತರ ನಾವು ನಮ್ಮ ರಾಯಬಾಗನ ಗೌಡರಾದಂಥ ಶಿವರಾಜಣ್ಣ ಪಾಟೀಲ್ ಅವರು ಈ ಗಮನಕ್ಕೆ ಮಾತು ನಾವು ಇಟ್ಟಿವಿ. ಶಿವರಾಜಣ್ಣ ಪಾಟೀಲ್ ಅವರು ಬೆಳಗಾವಿ ಜಿಲ್ಲಾಧಿಕಾರಿ ಹಾಗೂ DHO ಅವರಿಗೆ ಫೋನ್ ಮುಖಾಂತರ ಹೇಳಿ, ನಮ್ಗೆ ಅಲ್ಲಿ ಹೋಗಿ ಭೇಟಿ ಮಾಡಿ ಅದ ಕೆಲಸವನ್ನು ಆಗುತ್ತೆ ಅಂತ ಹೇಳಿದಾಗ, ನಾವು ನನ್ನ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ಆದಂತ ವಾಜಿದ್ ಹಿರಿಗೋಡಿ ಅವ್ರ ಜೊತೆ ಕೂಡಿ ಚರ್ಚೆ ಮಾಡಿ ನಂತರ ಎಲ್ಲರೂ ರಾಯಬಾಗ್ ನನ್ನ ತಾಲೂಕಾ ಟೀಮ್ ಹಾಗೂ ಜಿಲ್ಲಾ ಕಮಿಟಿ ಕೂಡಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ DHO ಅವರಿಗೆ ಮೊನ್ನೆ ಸುಮಾರು 4ನೇ ತಾರೀಕಿಗೆ ಮನವಿಯನ್ನು ಕೊಟ್ಟಲಾಯಿತು. ಅವರು ನಮಗೂ ಭರವಸೆಯನ್ನು ಕೊಟ್ಟರು, 8 ದಿವಸ ಒಳಗೆ ನಾವು ಆರ್ಡರನ್ನು ಮಾಡ್ತೀವಿ ಅಂತ. ಇವಾಗ ನಾವು ಬಂದು 3ರಿಂದ 4 ದಿವಸ ಆಯಿತು. ಆಮೇಲೆ ನಿನ್ನೆ ನಮಗೆ ಫೋನ್ ಮುಖಾಂತರ ಹೇಳಿದರು, ನೀವು ರಕ್ಷಣಾ ವೇದಿಕೆ ವತಿಯಿಂದ ಹೋಗಿ ಕೊಡೋದಕ್ಕೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ವೈದ್ಯರು ಆರ್ಡರನ್ನು ಮಾಡಲಾಗಿದೆ ಅಂತ ಹೇಳಿ.